ನಮಸ್ತೆ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಸರಳ ಉಪಾಸನೆಯ ಅಗ್ನಿಹೋತ್ರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಇಂದು ಅಗ್ನಿಹೋತ್ರದ ಸೂರ್ಯಾಸ್ತಮ ಸಮಯದಲ್ಲಿ ಮಾಡುವಂಥ ಉಪಾಸನೆಯ ಕಾರ್ಯಕ್ರಮವನ್ನು ನಾನಿಲ್ಲಿ ನಡೆಸ್ಕೊಳ್ಳಲಿದ್ದೀವಿ. ವಾಯುಮಂಡಲದ ಶುದ್ಧಿ, ಶಾರೀರಿಕ ಮಾನಸಿಕ ಸ್ವಾಸ್ಥ್ಯ ಹಾಗೂ ನೈಸರ್ಗಿಕವಾದಂಥ ಕೃಷಿ, ಸುಖ ಸಮೃದ್ಧಿ ಶಾಂತಿಗಾಗಿ ಈ ಅಗ್ನಿಹೋತ್ರದ ಉಪಾಸನೆ. ಈ ಒಂದು ಅಗ್ನಿಹೋತ್ರದ ಉಪಾಸನೆಯಲ್ಲಿ ಸೂರ್ಯಾಸ್ತಮ, ಸೂರ್ಯೋದಯ ಈ ಎರಡೂ ಸಂದರ್ಭದಲ್ಲಿ ನಾವು ಅಗ್ನಿಹೋತ್ರವನ್ನು ಮಾಡಬಹುದು. ಈಗ ಸೂರ್ಯಾಸ್ತಮ ಸಮಯದಲ್ಲಿ ಅಗ್ನಿಹೋತ್ರದ ಕಾರ್ಯಕ್ರಮದ ಮತ್ತು ಮಂತ್ರವನ್ನು ಉಚ್ಚಾರಣೆಯ ಬಗ್ಗೆ ತಿಳ್ಕೊಳ್ಳೋಣ. ಮತ್ತು ಅದರ ಜೊತೆಯಲ್ಲಿ ಅಗ್ನಿಹೋತ್ರದ ನಿತ್ಯ ಅಭ್ಯಾಸ ಮಾಡ್ತಿರೋರ ಅನುಭವ ಕೂಡ ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೀನಿ. ಪ್ರಾರಂಭದಲ್ಲಿ ಈ ಅಗ್ನಿಹೋತ್ರದ ವಿಧಿವಿಧಾನವನ್ನು ನೋಡೋಣ. ವೀಕ್ಷಕರೇ, ಅಗ್ನಿಹೋತ್ರ ಮಾಡಲು ಬೇಕಾಗಿರುವ ಸಲಕರಣೆಗಳು ಒಂದು ಸೊಮ್ಮೆ ನೋಡೋಣ. ತಾಮ್ರದ ಹೋಮಕುಂಡ, ಪಿರಮಿಡ್ ಆಕಾರದ್ದು ಮತ್ತು ಅದರ ಸ್ಟ್ಯಾಂಡ್, ಜೊತೆಯಲ್ಲಿ ಅಕ್ಷತೆಯನ್ನು ಬಳಸಲು ಬಟ್ಟಲು, ತಾಮ್ರದ ಚಮಚ, ಹಾಗೆ ತಾಮ್ರದ ಹಿಡಿ. ಇದಿಷ್ಟು ತಾಮ್ರದ ಸಲಕರಣೆಗಳು. ಮತ್ತು ಈ ಹೋಮಕುಂಡಕ್ಕೆ ಬಳಸುವಂಥ ವಸ್ತುಗಳು: ದೇಸಿ ಹಸುವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ತುಂಡಾಗದೇ ಇರುವಂಥ ಮತ್ತು ಪಾಲಿಷ್ ಆಗದೇ ಇರುವ ಉದ್ದನೆಯ ಅಕ್ಕಿ. ಇದರ ಇಷ್ಟು ಜೊತೆಗೆ ಅಗ್ನಿ ಪ್ರಜ್ವಲನೆಗೋಸ್ಕರ ಹೂಬತ್ತಿ ಅಥವಾ ಗುಳಿಗೆಯನ್ನು ನಾವಿಲ್ಲಿ ಬಳಸ್ಕೊಳ್ಬೇಕು. ಈಗ ಪ್ರಾರಂಭದಲ್ಲಿ ದೇಸಿ ಹಸುವಿನ ಭರಣಿಯನ್ನು ತುಂಡು ಮಾಡಿ ಅದರ ಒಂದು ಭಾಗವನ್ನು ನಾವು ಈ ಒಂದು ಹೋಮಕುಂಡದ ತೆಳಭಾಗದಲ್ಲಿ ಪ್ರತಿಷ್ಠಾಪಿಸೋಣ. ಅದರ ಸುತ್ತಲೂ ಭರಣಿಯನ್ನು ಚೌಕಾಕಾರವಾಗಿ ಜೋಡಿಸ್ತಾ ಬರಬೇಕು. ಮಧ್ಯದಲ್ಲಿ ಸ್ವಲ್ಪ ಅಂತರವನ್ನು ಇಟ್ಟು ಜೋಡಿಸ್ಕೊಳ್ಳೋದ್ರಿಂದ ಸುಲಭವಾಗಿ ಈ ಅಗ್ನಿ ಪ್ರಜ್ವಲನ ಸಮಯ ಬಹಳ ಸುಸೂತ್ರವಾಗಿ ಆಗುತ್ತೆ. ಹೀಗೆ ದೇಸಿ ಹಸುವಿನ ಬೆರಣಿಯನ್ನು ತುಪ್ಪದೊಂದಿಗೆ ಅದ್ದಿ ಈ ರೀತಿ ಜೋಡಿಸ್ಕೊಳ್ಳೋಣ. ನಂತರ ಹೂಬತ್ತಿಯನ್ನು ಮಧ್ಯದಲ್ಲಿ ಇಟ್ಟು ಮಧ್ಯದಲ್ಲಿಟ್ಟು ಇದಕ್ಕೆ ಪ್ರಜ್ವಲನವನ್ನು ಮಾಡೋಣ.
ಇಲ್ಲೂ ಕೂಡ ಪ್ರಜ್ವಲನೆ ಆದ ನಂತರ ಬೆಂಕಿ ಕಡ್ಡಿಯನ್ನು ಕೂಡ ಈ ಹೋಮಕುಂಡದಲ್ಲಿ ಹಾಕಬಾರ್ದು. ಇಲ್ಲಿ ನೈಸರ್ಗಿಕವಾಗಿರುವಂಥ ಪದಾರ್ಥವನ್ನು ಬಿಟ್ಟು ಬೇರೆ ಯಾವುದೇ ಪದಾರ್ಥವನ್ನು ಇಲ್ಲಿ ಸೇರಿಸಬಾರ್ದು. ಆ ದೃಷ್ಟಿಯಲ್ಲಿ ಆ ಬೆಂಕಿ ಕಡ್ಡಿನೂ ಕೂಡ ನಾವು ಹೊರ ಹಾಕಬೇಕು. ಹೀಗೆ ಪ್ರಜ್ವಲಿಸಿಕೊಂಡಿದ ನಂತರ ನಾವು ಪ್ರಾರಂಭದಲ್ಲಿ ಪ್ರಾರ್ಥನೆಯನ್ನು ಮಾಡಬಹುದು. ಹಸತೋಮ ಸದ್ಗಮಯ, ಶಾಂತಿ ಮಂತ್ರಗಳು, ಈ ರೀತಿಯ ಪ್ರಾರಂಭದ ಪ್ರಾರ್ಥನೆಗಳನ್ನು ನಾವು ಮಾಡಬಹುದು. ಈ ಸಂದರ್ಭದಲ್ಲಿ ಅಗ್ನಿ ಪ್ರಜ್ವಲಿಸಿದ ನಂತರ ಪೂರ್ಣ ಅಕ್ಕಿ ಅದನ್ನು ಎರಡು ಭಾಗವಾಗಿ ಮಾಡಿಕೊಳ್ಬೇಕು. ನಂತರ ಎರಡು ಮಂತ್ರವನ್ನು ಹೇಳ್ತಾ ಸೂರ್ಯಾಸ್ತಮ ಸಮಯದ ಮಂತ್ರವನ್ನು ಉಚ್ಚರಿಸ್ತಾ ಎರಡು ಬಾರಿ ಈ ಅಕ್ಷತೆಯನ್ನು ಸಮರ್ಪಣೆಯನ್ನು ಮಾಡಬೇಕು. ಈ ಆಹುತಿ ನೀಡುವಾಗ ಸ್ವಾಹ ಅನ್ನುವ ಸಂದರ್ಭದಲ್ಲಿ ಅಪಾನ ಮುದ್ರೆಯಲ್ಲಿ ಇಟ್ಕೊಂಡು ಅಕ್ಷತೆಯನ್ನು ಕೈನಲ್ಲಿ ಇಟ್ಕೊಳ್ಳೋಣ. ಅಗ್ನಿಯೇ ಸ್ವಾಹ, ಅಗ್ನಿಯೇ ಇದಂ ನಮಃ, ಪ್ರಜಾಪತಯೇ ಸ್ವಾಹ, ಪ್ರಜಾಪತಯೇ ಇದಂ ನಮಃ. ಹೀಗೆ ಮಂತ್ರೋಚ್ಚಾರಣೆಯೊಂದಿಗೆ ಆಹುತಿಯನ್ನು ಸಮರ್ಪಣೆಯನ್ನು ಮಾಡಿ ಧ್ಯಾನ ಸ್ಥಿತಿಯಲ್ಲಿ ಕುಳಿತು ಮೃದುವಾಗಿ ಕಣ್ಣಿನ ರೆಪ್ಪೆಯನ್ನು ಮುಚ್ಚಿ ದೀರ್ಘವಾದ ಶ್ವಾಸ ಕಡೆ ಗಮನ ಕೊಡ್ತಾ ಈ ಒಂದು ಪ್ರಕ್ರಿಯೆಯನ್ನು ಧ್ಯಾನ ಸ್ಥಿತಿಯಲ್ಲಿ ಅಗ್ನಿಹೋತ್ರದಿಂದ ಹೊರಹೊಮ್ಮುತ್ತಿರುವಂಥ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯಿಂದ ಹೊರಹೊಮ್ಮಿರುವಂಥ ತರಂಗಗಳನ್ನು ಗಮನಿಸ್ತಾ ಬರಬೇಕು. ಧ್ಯಾನ ಸ್ಥಿತಿಯಲ್ಲಿ ನಿಮ್ಮ ಎಲ್ಲ ಪ್ರಾರ್ಥನೆಯನ್ನು ಈ ಅಗ್ನಿಹೋತ್ರದ ಮುಂದೆ ಮನಸ್ಸಿನ ಮೂಲಕ ಹೇಳ್ತಾ ಧ್ಯಾನ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. ಮುಖಭಾಗ ಪ್ರಸನ್ನವಾಗಿಟ್ಟು ಅಗ್ನಿಯಿಂದ ಹೊರಹೊಮ್ಮುತ್ತಿರುವ ಬೆಳಕು, ಶಾಖ ಮತ್ತು ಮಂತ್ರೋಚ್ಚಾರಣೆಯ ತರಂಗಗಳನ್ನು ಗಮನಿಸ್ತಾ ಪ್ರಾರ್ಥನೆಯನ್ನು ಸಲ್ಲಿಸಬೇಕು. ನಂತರ ಅಗ್ನಿಕುಂಡಕ್ಕೆ ಅಗ್ನಿದೇವನಿಗೆ ನಮಸ್ಕಾರವನ್ನು ಸಲ್ಲಿಸಿ ಮೂರು ಬಾರಿ ಪ್ರದಕ್ಷಿಣೆಯನ್ನು ಹಾಕಿ ಶಿರಬಾಗಿ ನಮಸ್ಕರಿಸಬೇಕು.
ಇಷ್ಟು ಪ್ರಕ್ರಿಯೆಯನ್ನು ಪೂರ್ಣ ಮಾಡಿಕೊಳ್ಬೇಕು. ಈ ಅಗ್ನಿಹೋತ್ರದ ಪರಿಣಾಮವನ್ನು ಪ್ರತ್ಯಕ್ಷವಾಗಿ ನಾವು ಕಂಡಿದ್ದೇವೆ. ನಮ್ಮಲ್ಲಿ ಕಲಿತಂಥ ಅಗ್ನಿಹೋತ್ರದ ಯಾರು ಬಂಧುಗಳಿದ್ದಾರೆ ಅವರ ಅನುಭವವನ್ನು, ಎರಡು ಅನುಭವವನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಮೊದಲನೇದಾಗಿ, ಈ ಅಗ್ನಿಹೋತ್ರವನ್ನು ಸರಳ ವಿಧಾನವನ್ನು ನಮ್ಮಲ್ಲಿ ಕಲಿತಂಥ ಒಬ್ಬ ಮಹಿಳೆ, ಅವರಿಗೆ ಸಾಕಷ್ಟು ಈ ಕೋರ್ಟು ಕಚೇರಿಯ ಸಮಸ್ಯೆಯಲ್ಲಿ ಒದಲಾಡ್ತಾ ಇದ್ರು. ಕಾರಣ ಅಂತ ಹೇಳಿದ್ರೆ, ಅವರ ಸ್ವಂತ ಚಿಕ್ಕಪ್ಪ, ತಂದೆಯ ತಮ್ಮ, ಅವರಿಗೆ ಆಸ್ತಿಯನ್ನು ಕೊಡದೆ ತಮ್ಮಲ್ಲೇ ಉಳಿಸ್ಕೊಂಡಿದ್ರು. ಕಾರಣ, ಆಕೆಯ ತಂದೆ ಅವರು ತೀರ್ಕೊಂಡಿದ್ರು. ಸಮಸ್ತ ಆಸ್ತಿಯನ್ನು ಚಿಕ್ಕಪ್ಪ ನಿರ್ವಹಣೆ ಮಾಡ್ತಾಯಿದ್ರು. ಇವರು ಮದುವೆ ಆಗಿ ಬೇರೊಂದು ಊರಿಗೆ ಬಂದಿರೋ ಕಾರಣದಿಂದ ಆ ಸಂಪೂರ್ಣ ತಂದೆಯವರ ಆಸ್ತಿಯನ್ನು ಸ್ವಂತ ಚಿಕ್ಕಪ್ಪನವರು ನಿರ್ವಹಿಸ್ತಾ ಇದ್ರು. ಕಳೆದ ಎಂಟು ವರ್ಷಗಳಿಂದ ಈ ಒಂದು ವಾದ ವಿವಾದ ಕೋರ್ಟ್ ಕಚೇರಿಯವರೆಗೂ ಹೋಗಿತ್ತು. ಅವರು ಯಾವುದೇ ಕಾರಣಕ್ಕೂ ಈ ಆಸ್ತಿಯನ್ನು ಕೊ ನೀಡದೇ ಇರುವಂಥದ್ದು ಬಹಳ ವಿಪರ್ಯಾಸ. ಅವರ ಮನೆಯಲ್ಲಿ ಅಶಾಂತಿ, ಶಾರೀರಿಕವಾಗಿ ಸಮಸ್ಯೆ ಹಾಗೂ ಮಾನಸಿಕವಾಗಿ ಕುಗ್ಗಿ ಹೋಗಿದ್ರು. ಇದಾದ ಮೇಲೆ ಈ ಅಗ್ನಿಹೋತ್ರದ ಮಹತ್ವವನ್ನು ತಿಳಿದಂಥ ಅವರು ನಮ್ಮಲ್ಲಿ ಬಂದು ಅಗ್ನಿಹೋತ್ರವನ್ನು ಶ್ರದ್ಧೆಯಿಂದ ಕಲಿತು ಮನೆಯಲ್ಲಿ ನಿತ್ಯ ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡಿದ್ರು. ಆ ಪ್ರಾರ್ಥನೆಯ ಸಮಯದಲ್ಲಿ ಈ ಕೋರ್ಟು ಕಚೇರಿಯ ವಾದ ವಿವಾದಗಳು ಕಡಿಮೆ ಆಗಲಿ, ಈ ಸಮಸ್ಯೆ ನಿವಾರಣೆ ಆಗಲಿ ಅನ್ನೋದನ್ನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ರು. ಎರಡು ತಿಂಗಳ ನಂತರ ಅವರಿಗೆ ಒಂದು ಆಶ್ಚರ್ಯಕರವಾದಂಥ ಒಂದು ಸಂಗತಿ, ಅವತ್ತು ದಿವಸ ಆ ಮನೆಗೆ ಅವ್ರ ಚಿಕ್ಕಪ್ಪ ಅವರು ಬಂದಿದ್ದರು. ಅವರು ಅವತ್ತು ಮನೆಗೆ ಬಂದು ಈ ಕೋರ್ಟ್ ಕಚೇರಿಯ ಎಲ್ಲ ವಿವಾದಗಳನ್ನು ಅಲ್ಲಿಗೆ ಮುಕ್ತಾಯ ಹಾಡಲಿಕ್ಕೆ ಬಂದಿದ್ದರು. ಸಂಪೂರ್ಣವಾಗಿ ಅವತ್ತು ಅವರು ಬದಲಾಗಿದ್ದರು. ಮನೆಗೆ ಬಂದು ತಮ್ಮ ಆಸ್ತಿ ಏನು ಬರಬೇಕಾಗಿದೆ ಸಂಪೂರ್ಣವಾಗಿ ಆಸ್ತಿಯನ್ನು ಅವರಿಗೆ ನೀಡಿ ಅವರ ಕ್ಷಮೆಯನ್ನು ಕೇಳಿದರು. ಇದು ನೈಜವಾಗಿ ಸದ್ಯದಲ್ಲಿ ನಡೆದಂಥ ಘಟನೆ. ಅವರು ಎಷ್ಟು ಸಂತೋಷದಿಂದ ಬಂದು ಇದನ್ನು ಹಂಚ್ಕೊಂಡ್ರು ಅಂತ ಹೇಳಿದ್ರೆ, ಅವರಿಗೆ ಸಂತೋಷಕ್ಕೆ ಪರಿಯೇ ಇರಲಿಲ್ಲ. ಇಡೀ ಕುಟುಂಬ ಇವತ್ತು ತುಂಬ ಆನಂದದಿಂದ ಕಳೀತಾ ಇದ್ದಾರೆ. ಈ ಕೋರ್ಟಿನ ಎಲ್ಲ ವಾದ್ಯಗಳು ಸಂಪೂರ್ಣವಾಗಿ ವಿಮುಕ್ತರಾಗಿ ಎರಡೂ ಮನೆಯವರು ಇವತ್ತು ಸಂಯಮದಿಂದ ಇದ್ದಾರೆ. ಕಳೆದ ತಿಂಗಳು ಅವರ ಊರಿನ ಜಾತ್ರೆಯನ್ನು ಇಬ್ಬರು ಸೇರಿ ಈ ಆಚರಣೆಯನ್ನು ಒಂದೇ ಕುಟುಂಬದಲ್ಲಿ ಆಚರಣೆ ಮಾಡಿದ್ದಾರೆ. ಅವರಿಗೆ ಸಲ್ಲಬೇಕಾದ ಎಲ್ಲ ಆಸ್ತಿಗಳು ಅವರ ಹೆಸರಿಗೆ ಬಂದು ಸಲ್ಲಿದೆ. ಇದು ಅಗ್ನಿಹೋತ್ರದ ಪರಿಣಾಮ ಕೂಡ ಹೌದು. ಎರಡನೇದಾಗಿ, ಕೃಷಿ ಭೂಮಿಯಲ್ಲಿ ಕಳೆದ ವರ್ಷ ಅವರು ಯಾವುದೇ ಆ ಭೂಮಿಯಲ್ಲಿ ಫಲವತ್ತಾದಂಥ ಒಂದು ಫಲವನ್ನು ಅವರು ಸಿಗಲಿಲ್ಲ ಅವ್ರಿಗೆ. ರಾಗಿ ಅಥವಾ ಸಣ್ಣ ಸಣ್ಣ ತರಕಾರಿಗಳು ಇತರ ವ್ಯವಸಾಯದಲ್ಲಿ ಹೆಚ್ಚಿನ ಲಾಭ ಕಾಣಲಿಲ್ಲ. ಅವ್ರಿಗೆ ವಿಶೇಷವಾಗಿ ಈ ಒಂದು ಅಗ್ನಿಹೋತ್ರದ ಉಪಾಸನೆಯ ಬಗ್ಗೆ ತಿಳಿತು. ಅವರು ನಮ್ಮಲ್ಲಿ ಬಂದು, ಗುರುಜಿ ಇದನ್ನು ನಾನು ಕಲಿಬೇಕು, ಇದನ್ನು ನಾನು ಭಾಳ ಆಸಕ್ತಿ ಇದ್ದೀನಿ, ನನಗೆ ಕಲಿಸ್ಕೊಡಿ ಅಂಥೇಳಿ ಹೇಳಿದರು. ಈ ಅಗ್ನಿಹೋತ್ರವನ್ನು ಕಲ್ತ್ಕೊಂಡು ಅವರ ಜಮೀನಿನಲ್ಲಿ ಈ ಅಗ್ನಿಹೋತ್ರದ ಭಸ್ಮವನ್ನು ಲೇಪಿಸಿದ್ರು. ಅದರ ಪರಿಣಾಮವಾಗಿ ನೈಸರ್ಗಿಕ ಕೃಷಿ ಅಲ್ಲಿ ಕಾಣ್ತು, ಮಣ್ಣಿನ ಫಲವತ್ತತೆ ಹೆಚ್ಚಾಗಿತ್ತು. ಇದೆಲ್ಲ ಪರೀಕ್ಷೆಯನ್ನು ನಾವು ತಕ್ಷಣ ಭೂವಿಜ್ಞಾನದ ಸಂಬಂಧಪಟ್ಟಂಥ ಅಧಿಕಾರಿಗಳಿಂದ ತಿಳಿದುಕೊಂಡರು. ಈ ಒಂದು ಭಸ್ಮವನ್ನು ಲೇಪಿಸೋದ್ರಿಂದ ಕೃಷಿ ಭೂಮಿಯಲ್ಲಿ ಮಣ್ಣಿನ ಫಲವತ್ತತೆ ಜಾಸ್ತಿಯಾಗಿತ್ತು. ಈ ವರ್ಷ ರಾಗಿ ಅತ್ಯುತ್ತಮವಾದಂಥ ಫಲವನ್ನು ಕೊಟ್ಟಿದೆ. ಅವ್ರಿಗೆ ಎಷ್ಟು ಸಂತೋಷದಿಂದ ಬಂದಿದ್ದರು ಅಂತ ಹೇಳಿದ್ರೆ ಈ ಒಂದು ವಿಚಾರವನ್ನು ತುಂಬ ಖುಷಿಯಿಂದ ಮನಸ್ಪೂರ್ವಕವಾಗಿ ಹಂಚಿಕೊಂಡ್ರು. ಅದೇ ಒಂದು ಕೃಷಿ ಭೂಮಿಯಲ್ಲಿ ಕಡಿಮೆ ಫಸಲನ್ನು ಕಂಡಂಥವರು ಈ ಅಗ್ನಿಹೋತ್ರದ ಪರಿಣಾಮವಾಗಿ ಅತಿ ಹೆಚ್ಚು ಫಸಲನ್ನು ಮತ್ತು ಗುಣಮಟ್ಟವಾದಂಥ ಒಂದು ಬೆಳೆಯನ್ನು ಬೆಳೆದಿದ್ದಾರೆ. ಇದು ಇಷ್ಟು ಸಾಕಲ್ಲವೇ ಈ ಅಗ್ನಿಹೋತ್ರದ ಪರಿಣಾಮ ಮತ್ತು ಅದರ ಪ್ರಯೋಜನವನ್ನು ನಾವು ಕಾಣೋದಕ್ಕೆ? ನಾವೆಲ್ಲರೂ ನಿತ್ಯ ಅಗ್ನಿಹೋತ್ರದ ಉಪಾಸನೆಯನ್ನು ಮಾಡೋಣ. ಇದರ ಮೂಲಕ ನಮ್ಮ ನಿತ್ಯ ಜೀವನದ ಸ್ವಸ್ಥವನ್ನು, ಶಾರೀರ ಮನಸ್ ಮಾನಸಿಕ ಆರೋಗ್ಯವನ್ನು, ಸುಖ ಸಮೃದ್ಧಿಯನ್ನು ಹೆಚ್ಚು ಮಾಡಿಕೊಳ್ಳೋಣ ಅಂತ ಹೇಳಿ ನಾನು ಈ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು. ಅಗ್ನಿಹೋತ್ರ ಕಾರ್ಯಕ್ರಮವನ್ನು ವೀಕ್ಷಿಸಿದಂಥ ವೀಕ್ಷಕರು ಕೇಳ್ತಾಯಿದ್ರು, ಸರ್ ಇದು ಬಹಳ ಸರಳವಾಗಿರುವಂಥ ಹೋಮ, ಇದನ್ನು ಮಾಡಲು ನಮಗೂ ಆಸಕ್ತಿ ಇದೆ, ಆದರೆ ಈ ಸಲಕರಣೆಗಳನ್ನ ಪಡೆಯೋದು ಹೇಗೆ? ಹಾಗಾಗಿ ಇವು ನಿಮಗೆಲ್ಲರಿಗೊಂದು ಮಾಹಿತಿ. ಈ ಒಂದು ಸಲಕರಣೆಯನ್ನು ಖಂಡಿತ ಪಡೆಯಬಹುದಾಗಿದೆ. ಇದಕ್ಕೆ ಒಂದು ಸೆಟ್ಟನ್ನು, ಅಗ್ನಿಹೋತ್ರದ ಸೆಟ್ಟನ್ನು ಸಿಗುತ್ತೆ. ಇದರಲ್ಲಿ ಹೋಮಕುಂಡ, ಹೋಮಕುಂಡದ ಸ್ಟ್ಯಾಂಡು ಮತ್ತು ತಾಮ್ರದ ಬಟ್ಲು, ತಾಮ್ರದ ಸ್ಪೂನು ಮತ್ತು ತಾಮ್ರದ ಹಿಡಿ, ಹೀಗೆ ಈ ಇಷ್ಟು ಸೆಟ್ಟು ನಿಮಗೆ ಸಿಗುತ್ತೆ. ಇದು ಒಂದು ಭಾಗದಲ್ಲಿ ನೀವು ತಗೊಳ್ಬೋದು. ಎರಡನೇದಾಗಿ ಉಳಿದ ವಸ್ತುಗಳನ್ನು, ಏನು ಸಮರ್ಪಣೆ ಮಾಡುವಂಥ ವಸ್ತುಗಳನ್ನು ಸ್ಥಳೀಯವಾಗಿ ಕೂಡ ನೀವು ತಗೊಳ್ಬೋದು ಅಥವಾ ನೀವು ನಮ್ಮಲ್ಲೂ ಕೂಡ ಖರೀದಿಸ್ಬೋದು. ಒಂದು ದೇಸಿ ಗೋವಿನ ಭರಣಿ, ದೇಸಿ ಹಸುವಿನ ತುಪ್ಪ ಹಾಗೂ ಪಾಲಿಶ್ ಆಗದೇ ಇರುವಂಥ ಪೂರ್ಣ ಅಕ್ಕಿ, ಇವು ಕೂಡ ಲಭ್ಯ ಇದೆ. ಕೆಳಗೆ ಬರ್ತಿರುವಂಥ ನಂಬರಿಗೆ ನೀವು ಸಂಪರ್ಕಿಸಿದ್ರೆ ಈ ವಸ್ತುಗಳು ನೀವು ಖರೀದಿಸಬಹುದು. ನಮಸ್ತೆ, N K R T V ಎಲ್ಲ ವೀಕ್ಷಕ ಬಂಧು ಮಿತ್ರರೇ, ಕಳೆದ ಸಂಚಿಕೆಯಲ್ಲಿ ಹೇಳಿದ ಹಾಗೆ ದೇವಸ್ಥಾನಗಳು ಯಾಕೆ ಎತ್ತರದ ಪ್ರದೇಶ ಅಥವಾ ಬೆಟ್ಟದ ಮೇಲೆ ಇರುತ್ತದೆ, ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ನಾವು ತಿಳ್ತಾ ಹೋಗೋಣ. ಸಾಮಾನ್ಯವಾಗಿ ಇವತ್ತಿನ ನಾಗರಿಕ ನಗರದ ಪ್ರದೇಶಗಳಲ್ಲಿ ಗಮನಿಸೋದಾದರೆ ದೇವಸ್ಥಾನಗಳಂದರೆ ಸಣ್ಣ ಸಣ್ಣ ಅಂಗಡಿಗಳಾಗಿದೆ. ಸಣ್ಣ ಸಣ್ಣ ಜಾಗಗಳಲ್ಲಿ ಮಂದಿರಗಳನ್ನು ನಿರ್ಮಾಣ ಆಗಿದೆ. ದೇವಸ್ಥಾನ ಅಂಥೇಳಿ ಪೂಜೆಗೊಳ್ತಾ ಇದೆ. ಆದರೆ ಇದೆಲ್ಲವೂ ಕೂಡ ದೇವಸ್ಥಾನಗಳೇ. ಭಗವಂತ ಸರ್ವಾಂತರ್ಯಾಮಿ, ಎಲ್ಲ ಕಡೆಯಲ್ಲೂ ಇದ್ದಾನೆ. ಆದರೆ ಹಿಂದಿನ ಕಾಲದಲ್ಲಿ ಸಾಮಾನ್ಯವಾಗಿ ದೇವಸ್ಥಾನಗಳಂದರೆ ಎತ್ತರದ ಪ್ರದೇಶಗಳಲ್ಲಿ ನಿರ್ಮಾಣ ಆಗ್ತಾ ಇತ್ತು ಮತ್ತು ಬೆಟ್ಟದ ಪ್ರದೇಶದ ತುತ್ತ ತುದಿಯಲ್ಲಿ ಮಂದಿರವನ್ನು ನಿರ್ಮಾಣ ಮಾಡ್ತಿದ್ರು. ಕೆಲವೊಂದು ಕ್ಷೇತ್ರಗಳನ್ನು ನಾವು ಇಲ್ಲಿ ನಾವು ನೆನಪು ಮಾಡ್ಕೊಳ್ಳೋಣ. ಮಲೆ ಮಹದೇಶ್ವರ ಬೆಟ್ಟ, ಹಾಗೆ ಸಿದ್ದರ ಬೆಟ್ಟ, ಅಂತರ್ಗಂಗೆ, ತಿರುಪತಿ ತಿಮ್ಮಪ್ಪ, ಸಾವಿರಾರು ಲಕ್ಷಾಂತರ ಮಂದಿ ಭಕ್ತರು ಬರುವಂಥ ಸ್ಥಳ. ಇವೆಲ್ಲವನ್ನು ನೀವು ಗಮನಿಸೋದಾದರೆ ಹಿಂದಿನ ಕಾಲದಲ್ಲಿ ಮಂದಿರವನ್ನು ಎತ್ತರವಾದ ಪ್ರದೇಶದಲ್ಲಿ ಬೆಟ್ಟದ ತುತ್ತ ತುದಿಯಲ್ಲಿ ನಿರ್ಮಾಣ ಆಗ್ತಾ ಇತ್ತು. ಯಾಕೆ? ಇದರ ಹಿನ್ನೆಲೆ ಏನು? ಇದರಿಂದ ಯಾವುದಾದ್ರೂ ಒಂದು ವೈಜ್ಞಾನಿಕ ಕಾರಣ ಇದೆಯಾ? ಯಾಕೆ ಈ ಒಂದು ನಿರ್ಮಾಣವನ್ನು, ದೇವಸ್ಥಾನದ ನಿರ್ಮಾಣವನ್ನು ಅಲ್ಲಿ ಮಾಡಿದ್ರು ಅನ್ನೋದ್ರ ಬಗ್ಗೆ ನಾವು ಈ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಮೊದಲಿಗೆ ನಾವು ಈ ಎತ್ತರದ ಪ್ರದೇಶಗಳಿಗೆ ಹೋಗುವಾಗ ನಮಗೆ ಆಗುವಂಥದ್ದು ಆಹ್ಲಾದಕರವಾದಂಥ ಒಂದು ವಾತಾವರಣ. ತುತ್ತ ತುದಿಗೆ ನಾವು ಬೆಟ್ಟದ ತುದಿಗೆ ಹೋದಾಗ ಸಾಮಾನ್ಯವಾಗಿ ಎಲ್ಲ ಪ್ರದೇಶಗಳಲ್ಲಿ ಒಂದು ತಂಪಾದ ಗಾಳಿ ನಮಗೆ ಸೋಕುತ್ತೆ ಮತ್ತು ಅಲ್ಲಿಂದ ನಾವು ವೀಕ್ಷಿಸುವಂಥ ಒಂದು ವಿಹ ನೋಟ ಏನಿದೆ ಬಹಳ ಅದ್ಭುತವಾದಂಥ ಒಂದು ಪ್ರಕೃತಿಯ ಸೌಂದರ್ಯ. ಇವೆಲ್ಲವೂ ಬೆಟ್ಟದ ತುದಿಯಲ್ಲಿ ನಮಗೆ ಸಿಗುವಂಥ ಒಂದು ಆನಂದ. ಆದರೆ ಈ ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ನಾವು ಬೆಟ್ಟವನ್ನು ಹತ್ತಿ ಹೋಗ್ಬೇಕಾದ್ರೆ ನಮಗೆ ಗಮನಕ್ಕೆ ಬರುವಂಥದ್ದು ದೇವರ ದರ್ಶನ ಸುಲಭ ಅಲ್ಲ ಅನ್ನುವನ್ನ ನೆನಪು ಮಾಡುತ್ತೆ ಬೆಟ್ಟ ಹತ್ತಬೇಕಾದ್ರೆ. ಬೆಟ್ಟ ಹತ್ತಿದ ನಂತರ ನಮಗೆ ಸಿಗುವಂಥ ಆ ದೇವರ ದರ್ಶನ, ಆ ಸಾನ್ನಿಧ್ಯ ಬಹಳ ಆನಂದಕರವಾಗಿರುತ್ತೆ, ಮನಸ್ಸಿನ ಪ್ರಫುಲ್ಲತೆಯನ್ನು ಹೆಚ್ಚು ಮಾಡುತ್ತೆ ಮತ್ತು ಅಲ್ಲಿ ಆಗುವಂಥ ಆನಂದ ಅತ್ಯದ್ಭುತ. ಮತ್ತು ಈ ರೀತಿಯ ಶಾರೀರಿಕ ಶ್ರಮವನ್ನು ವಹಿಸಿ ನಾವು ಬೆಟ್ಟವನ್ನು ಹತ್ತಿ ಅಲ್ಲಿಗೆ ಹೋದಾಗ ನಮ್ಮ ಮನಸ್ಸಿನ ಕಲ್ಮಶಗಳು ದೂರವಾಗಿ ಶಾರೀರಿಕ ಶ್ರಮತೆ ಹೆಚ್ಚಾಗಿ ಒಂದು ಆನಂದವನ್ನು ಅಲ್ಲಿ ಅನುಭವಿಸ್ತೀವಿ. ಆ ಒಂದು ಸ್ಥಿತಿಯಲ್ಲಿ ಈ ಧ್ಯಾನಕ್ಕೆ ಪೂರಕವಾಗಿರುತ್ತೆ. ಆ ಧ್ಯಾನದಲ್ಲಿ ಕುಳಿತಾಗ ಆ ಒಂದು ಪರಿಸರ, ಆ ಪ್ರಕೃತಿ ನಮಗೆ ನಿಜವಾಗ್ಲೂ ದೈವ ದರ್ಶನವನ್ನು ಮಾಡಿಸುತ್ತೆ. ಮತ್ತು ಏಕ ಏಕೈಕ ಮಾರ್ಗವಾಗಿರುವಂಥ ಆ ಒಂದು ಮಂದಿರದ ದರ್ಶನ ನಮಗೆ ಅತ್ಯದ್ಭುತವಾದ ಆನಂದ ಮತ್ತು ಆಧ್ಯಾತ್ಮಿಕತೆಯನ್ನು ಹೆಚ್ಚು ಮಾಡುತ್ತೆ. ಈ ಕಾರಣಕ್ಕಾಗಿ ಹಿರಿಯರು ಹಿಂದಿನ ಕಾಲದಲ್ಲಿ ಬೆಟ್ಟದ ಮೇಲೆ ದೇವಸ್ಥಾನವನ್ನು ನಿರ್ಮಾಣ ಮಾಡಿದರು. ಸಾಕಷ್ಟು ನಾವು ಮ ಬೆಟ್ಟ ಗುಟ್ಟಗಳಲ್ಲಿ ಈ ರೀತಿಯ ದೇವಸ್ಥಾನಗಳನ್ನು ನಾವು ನೋಡೋಕ್ಕೆ ಸಿಗುತ್ತೆ. ಉದಾಹರಣೆಗೆ ಅಂಜನಾದ್ರಿ ಬೆಟ್ಟ, ಎಲ್ಲ ಕೂಡ ಬೆಟ್ಟ ಹತ್ತಿ ಹೋದ ನಂತರ ಆಗುವಂಥ ಅನುಭೂತಿ ಅಭೂತಪೂರ್ಣ. ಇನ್ನು ಇದರ ಹಿಂದೆ ಇರುವಂಥ ಕೆಲವು ವಿಚಾರಗಳನ್ನು ನಾವು ತಿಳ್ತಾ ಬರೋಣ. ಹಿಂದಿನ ಕಾಲದಲ್ಲಿ ಈ ದಾಳಿಕೋರರು ಮಾಡ್ತಿದ್ದಂಥ ದಾಳಿಗಳಿಗೆ ನಮ್ಮಲ್ಲಿ ಸಂಗ್ರಹವಾಗಿದ್ದಂಥ ಅಮೂಲ್ಯವಾದ ವಸ್ತುಗಳು, ಚಿನ್ನಾಭರಣಗಳು, ಚಿನ್ನದ ನಾಣ್ಯಗಳು ದೋಚಿ ಹೋಗ್ತಾ ಇದ್ರು. ಅವ್ರಿಗೆ ಸಿಗದೇ ಇರಲಿ ಅಂತ ಹೇಳಿ ಎತ್ತರ ಪ್ರದೇಶಗಳಲ್ಲಿ ದೇವಸ್ಥಾನಗಳಲ್ಲಿ ಅದನ್ನು ಅಡಗಿಸಿಡ್ತಾ ಇದ್ರು. ಇವತ್ತು ಕೂಡ ನಾವು ನೋಡಬಹುದು ಕೇರಳದ ಅನಂತ ಪದ್ಮನಾಭ ಟೆಂಪಲ್, ಅಲ್ಲಿ ದೇವಸ್ಥಾನದ ನೆಲಮಾಳಿಗೆಯಲ್ಲಿ ಹುದುಗಿಟ್ಟಂಥ ಸಂಪತ್ತು ಲೆಕ್ಕಕ್ಕೆ ಸಿಗದಷ್ಟು ಅಮೋಘವಾದಂಥ ಅದ್ಭುತವಾದಂಥ ಚಿನ್ನಾಭರಣಗಳು, ವಸ್ತುಗಳು, ನಾಣ್ಯಗಳು ನಾವು ಕಾಣ್ತೀವಿ. ಈ ರೀತಿ ದಾಳಿಕೋರರಿಂದ ತಪ್ಪಿಸಿಕೊಳ್ಳಲು, ಅದನ್ನು ಸಂರಕ್ಷಣೆ ಮಾಡಲು ಈ ರೀತಿ ಎತ್ತರವಾದ ಪ್ರದೇಶಗಳಲ್ಲಿ ದೇವಸ್ಥಾನದ ನೆಲಮಾಳಿಗೆಯಲ್ಲಿ ಅದನ್ನು ಒದಗಿಸಿಡ್ತಾ ಇದ್ರು. ಇನ್ನು ಮುಂದಿನ ನೋಡೋದಾದರೆ, ದಾಳಿಕೋರರು ಯಾರು ಬಂದರೆ ಅವರನ್ನು ಎತ್ತರದ ಪ್ರದೇಶದಿಂದ ಇದ್ದುಕೊಂಡು ಅವರನ್ನು ದಾಳಿಯನ್ನು ತಡಿಬೋದಾಗಿತ್ತು. ಯಾವುದಾದರೂ ಒಂದು ಹಳ್ಳ ಕೊಳ್ಳಗಳ ಅಂದರೆ ನೆಲಮಳೆಗೆ ಅಂತರದಲ್ಲಿರುವಂಥದ್ದನ್ನು ನೋಡೋದಾದರೆ ದಾಳಿ ಬೇಗ ಆಗುತ್ತೆ. ಎತ್ತರ ಪ್ರದೇಶದಲ್ಲಿರೋದ್ರಿಂದ ದಾಳಿಯನ್ನು ನಾವು ತಪ್ಪಿಸ್ಕೊಳ್ಬೋದು ಮತ್ತು ಆ ದಾಳಿಕೋರರನ್ನಗೆ ಸರಿಯಾದ ಶಿಕ್ಷೆ ಕೊಡಲಿಕ್ಕೆ ಎತ್ತರ ಪ್ರದೇಶದಿಂದ ನಿಂತುಕೊಂಡು ಅವರನ್ನು ದಾಳಿಯನ್ನು ತಡಿಬೋದಾಗಿತ್ತು. ಈ ಕಾರಣಕ್ಕಾಗಿ ಎತ್ತರ ಪ್ರದೇಶಗಳಲ್ಲಿ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದರು. ಇನ್ನು ಮುಂದೆ ನೋಡೋದಾದರೆ, ನಮ್ಮ ಹಿಂದಿನ ಕಾಲದಲ್ಲಿ ಎತ್ತರ ಪ್ರದೇಶದಲ್ಲಿ ಮಂದಿರಗಳು ನಿರ್ಮಾಣ ಆಗಿ ಆಗಿದ ಕಾರಣವನ್ನ ನೋಡೋದಾದ್ರೆ, ಎತ್ತರ ಪ್ರದೇಶದಲ್ಲಿ ಮಂದಿರ ಇರೋದ್ರಿಂದ ಈ ಶತ್ರುಗಳನ್ನ ಸದೆಬಡಿಲಿಕ್ಕೆ ತುಂಬ ಸುಲಭ ಆಗ್ತಾ ಇತ್ತು. ತಗ್ಗು ಪ್ರದೇಶಗಳಲ್ಲಿ ಈ ಥರದ ದೇವಸ್ಥಾನಗಳನ್ನ ಮಾಡಿದರೆ ಶತ್ರುಗಳಿಂದ ಅಪಾಯಕಾರಿಯಾದಂಥ ಜಾಸ್ತಿ ಮತ್ತು ದಾಳಿಗಳು ಜಾಸ್ತಿ. ಇದನ್ನು ತಪ್ಪಿಸಿಕೊಳ್ಳಲು ಎತ್ತರ ಪ್ರದೇಶಗಳಲ್ಲಿ ಮಂದಿರಗಳ ನಿರ್ಮಾಣ ಆಗ್ತಿತ್ತು. ಇನ್ನು ಪ್ರಮುಖವಾಗಿ ನೋಡೋದಾದರೆ, ಪ್ರಕೃತಿಯ ವಿಕೋಪಗಳು, ನೈಸರ್ಗಿಕವಾಗಿ ಆಗುವಂಥ ವಿಪತ್ತುಗಳು ಹೆಚ್ಚು. ನೆರೆ ಪರಿಹಾರ, ಹಾಗೆ ಮಳೆ, ಅತಿಯಾದ ನದಿಯ ಪ್ರವಾಹಗಳು ಮತ್ತು ಬಿರುಗಾಳಿಗಳು, ಇವುಗಳನ್ನು ನೋಡೋದಾದರೆ ಪ್ರಕೃತಿ ವಿಕೋಪಗಳಿಂದ ನಾವು ತಪ್ಪಿಸಿಕೊಳ್ಳಲು ಈ ರೀತಿ ಎತ್ತರ ಪ್ರದೇಶದಲ್ಲಿ ಮಂದಿರ ನಿರ್ಮಾಣ ಮಾಡಿದರೆ ಆ ಸುತ್ತಮುತ್ತಲು ಇರುವಂಥ ಆ ಪ್ರದೇಶದ ಎಲ್ಲ ಜನರು ಈ ಬೆಟ್ಟವನ್ನು ಹತ್ತಿ ಮಂದಿರದಲ್ಲಿ ವಾಸ ಮಾಡ್ಬೋದಾಗಿತ್ತು. ಎರಡನೇದಾಗಿ, ಈ ಎಲ್ಲ ವಿಪೋ ವಿಕೋಪಗಳಿಂದ ತಪ್ಪಿಸ್ಕೊಳ್ಬೋದಾಗಿತ್ತು. ನದಿಯ ಪ್ರವಾಹಗಳು ಬಂದಾಗ ಇಡೀ ಊರಿಂದ ಊರೇ ಕೊಚ್ಚಿ ಹೋಗುವಷ್ಟು ಪ್ರವಾಹಗಳಾಗ್ತಾ ಇತ್ತು. ಅತಿಯಾದ ಮಳೆ, ಅತಿಯಾದ ನದಿಯ ಪ್ರವಾಹ ಇವುಗಳಿಂದ ತಪ್ಪಿಸಿಕೊಳ್ಳಲು ಹಿರಿಯರು ಕಂಡುಕೊಂಡ ಒಂದು ಮಾರ್ಗವೇ ಅತಿ ಎತ್ತರ ಪ್ರದೇಶದಲ್ಲಿ ಮಂದಿರ ನಿರ್ಮಾಣ. ಅಲ್ಲಿ ಸುರಕ್ಷಿತವಾಗಿ ತಂಗಬಹುದಾಗಿತ್ತು. ಅಲ್ಲಿರುವಂಥ ಸಂಪತ್ತನ್ನು ತಗೊಂಡು ಮತ್ತೆ ತಮ್ಮ ಜೀವನವನ್ನು ನಿರ್ಮಾಣ ಮಾಡ್ಕೊಳ್ಬೋದಾಗಿತ್ತು. ಯಾಕಂದರೆ ಈಗಾಗಲೇ ಪ್ರವಾಹದಲ್ಲಿ ಕೊಚ್ಚಿ ಹೋದಂಥ ಎಲ್ಲ ವಸ್ತುಗಳು ಅವರೆಲ್ಲರೂ ಕೂಡ ಸಂಪೂರ್ಣವಾಗಿ ನಿರ್ಗತಿಕರಾಗಿರ್ತಾರೆ. ಅವರಿಗೆ ಮತ್ತೆ ಹೊಸ ಜೀವನವನ್ನು ಕಟ್ಕೊಳ್ಳೋದಕ್ಕೆ, ಹೊಸ ಬದುಕನ್ನು ಅವರು ರೂಪಿಸ್ಕೊಳ್ಳೋದಕ್ಕೆ ಅಲ್ಲಿಂದ ಇದ್ದಂಥ ಸಂಪತ್ತು ಅವರಿಗೆ ಉಪಯೋಗ ಆಗ್ತಾ ಇತ್ತು. ಎರಡನೇದಾಗಿ, ಅಲ್ಲಿವರೆಗೂ ಅವರು ಆಶ್ರಯ ತಾಣವಾಗಿ ಆ ಮಂದಿರ ಅವರಿಗೆ ಸಿಗ್ತಾ ಇತ್ತು. ಈ ಎಲ್ಲ ಕಾರಣವು ಈ ಹಿರಿಯರು ತಮ್ಮ ಜೀವವನ್ನು ಉಳಿಸ್ಕೊಳ್ಳೋದು ಮತ್ತು ತಮ್ಮ ಜೀವನ ಮುಂದಿನ ನೂತನ ಜೀವನವನ್ನು ಕಟ್ಕೊಳ್ಳೋದಕ್ಕೆ ಬೇಕಾಗುವಂಥ ಆಶ್ರಯ ಮತ್ತು ಸಂಪತ್ತನ್ನು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಎತ್ತರ ಪ್ರದೇಶದಲ್ಲಿ ಮಂದಿರ ನಿರ್ಮಾಣ ಆಗ್ತಾ ಇತ್ತು. ಇದಲ್ಲದೆ ವ್ಯಕ್ತಿಗೆ ಮನಃಶಾಂತಿ, ಏಕಾಂತತೆ ಇದನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ, ತಮ್ಮ ಸಾಧನೆಯನ್ನು ಹೆಚ್ಚು ಮಾಡ್ಕೊಳ್ಳೋದಕ್ಕೆ ಈ ಒಂದು ಮಂದಿರಗಳು ಎತ್ತರ ಪ್ರದೇಶದಲ್ಲಿದ್ದರೆ ಅನುಕೂಲಕರ ಅನ್ನೋದನ್ನು ಮನಗಂಡು ಎತ್ತರ ಪ್ರದೇಶದಲ್ಲಿ ಮಂದಿರವನ್ನು ನಿರ್ಮಾಣ ಮಾಡಿದರು. ಸೊ ಈ ಎಲ್ಲ ಕಾರಣಕ್ಕೋಸ್ಕರಾಗಿ ಹಿಂದಿನ ಕಾಲದಲ್ಲಿ ಮಂದಿರಗಳನ್ನು ಎತ್ತರ ಪ್ರದೇಶದಲ್ಲಿ ನಿರ್ಮಾಣ ಮಾಡ್ಕೊಳ್ತಾಯಿದ್ರು. ಇನ್ನು ಕೊನೆಯದಾಗಿ ಹೇಳಬೇಕಾದ್ರೆ, ಭಗವಂತ ಪರಮಾತ್ಮ ಆ ಸರ್ವಾಂತರ್ಯಾಮಿ ಆತ ಯಾವಾಗಲೂ ಕೂಡ ಎತ್ತರದಲ್ಲಿರೋನು. ಮನುಷ್ಯ ಸಣ್ಣವನು, ಭಗವಂತ ಅತ್ಯಂತ ಎತ್ತರದ ವ್ಯಕ್ತಿ. ಅವನಿಗೆ ಎತ್ತರದ ಸ್ಥಾನ ಬೇಡವೇ? ಹಾಗಾಗಿ ಅವನಿಗೆ ಮಂದಿರವನ್ನು ಎತ್ತರವಾದ ಪ್ರದೇಶದಲ್ಲಿ, ಬೆಟ್ಟದಲ್ಲಿ ಕಟ್ತಾಯಿದ್ರು. ಸೊ ಮುಂದಿನ ಸಂಚಿಕೆಯಲ್ಲಿ ಮಂದಿರಕ್ಕೆ ಹೋಗಬೇಕಾದ್ರೆ ಪಾದರಕ್ಷೆ, ಚಪ್ಪಲಿಯನ್ನು ಧರಿಸಬಾರ್ದು ಯಾಕೆ ಅನ್ನೋದ್ರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಆಗ್ಬೋದೇ? ಧನ್ಯವಾದ. ನಮಸ್ತೆ ಸಮಸ್ತ ವೀಕ್ಷಕ ಬಂಧುಗಳೇ. ಹಲವಾರು ಸಮಸ್ಯೆಗಳಲ್ಲಿ ನಾವು ಒದ್ದಾಡ್ತಿದ್ದೀರಾ, ಮಾನಸಿಕವಾಗಿ ಹಾಗೂ ಚಿಂತನಾ ರೂಪದಲ್ಲಿ ಹಾಗೂ ದೈಹಿಕ ಸಮಸ್ಯೆಗಳಿಂದ ಒದ್ದಾಡ್ತಿದ್ದೀರಾ. ಈ ಎಲ್ಲ ಸಮಸ್ಯೆಗೆ ಪರಿಹಾರ ಒಂದೇ, ಯೋಗ. ಯೋಗದಿಂದ ಶಾರೀರಿಕ ಸ್ವಸ್ಥ, ಮನಸ್ಸಿನ ಬಲವರ್ಧನೆ ಹಾಗೂ ಭಾವನೆಗಳನ್ನು ಅರಳಿಸ್ಕೊಳ್ಳೋದಕ್ಕೆ ಯೋಗ ತುಂಬ ಅವಶ್ಯಕ. ಅದರಲ್ಲೂ ಇವತ್ತಿನ ಬ್ಯುಸಿ ಜೀವನದಲ್ಲಿ ನಮ್ಮನ್ನು ನಾವು ಆರಾಮದಾಯಕವಾಗಿ ಮಾಡ್ಕೊಳ್ಳೋದಕ್ಕೆ ಯೋಗ ಒಂದು ಸರಳ ಉಪಾಯ. ವೇದಿಕ್ ಪವರ್ ಯೋಗ ಅಕಾಡೆಮಿ ವತಿಯಿಂದ ವಿಶೇಷ ಯೋಗ ಅಭ್ಯಾಸವನ್ನು ಇಲ್ಲಿ ಸಾಂಪ್ರದಾಯಿಕ ರೂಪದಲ್ಲಿ ಹೇಳ್ಕೊಳ್ಳಲಾಗ್ತಿದೆ. ಭಾರತೀಯ ಶಿಕ್ಷಣ ಆಧಾರಿತವಾದಂಥ ಅಷ್ಟಾಂಗ ಯೋಗದ ಒಂದು ಪರಿಕರೆಯಲ್ಲಿ ಯೋಗವನ್ನು ಸಾಂಪ್ರದಾಯಿಕವಾಗಿ ಕಲಿಸಲಾಗ್ತಿದೆ. ಇದರಿಂದ ಶಾರೀರಿಕ, ಮಾನಸಿಕ, ಭಾವನಾತ್ಮಕವಾದಂಥ ಸಮಸ್ಯೆಗಳನ್ನು ಹೊರಬಂದು ಜ್ಞಾನವನ್ನು ಹೆಚ್ಚಿಸಿಕೊಳ್ಳುವಂಥ ಬೌದ್ಧಿಕ ವಿಚಾರಗಳನ್ನು ಹೆಚ್ಚು ಮಾಡಿಕೊಳ್ತಾ ಆಧ್ಯಾತ್ಮಿಕತೆ ಎಡೆಗೆ ಹೋಗೋದ್ರ ಮೂಲಕ ನಮ್ಮ ಜೀವನವನ್ನು ಯಶಸ್ಸುಗೊಳಿಸ್ಕೊಳ್ತಾ ಸಾರ್ಥಕತೆ ಎಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಈ ಯೋಗ ತರಗತಿಗಳು ತುಂಬ ಸೂಕ್ತವಾಗಿದೆ. ನುರಿತರಾದಂಥ ಯೋಗ ಶಿಕ್ಷಕರಿಂದ ಈ ಒಂದು ತರಬೇತಿಯನ್ನು ಗೊಳಿಸಲಾಗ್ತಿದೆ. ಈ ಒಂದು ಯೋಗ ತರಬೇತಿಯು ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಕೂಡ ನಿಮಗೆ ಲಭ್ಯವಿರುತ್ತೆ. ಹಾಗೆ ಈ ಒಂದು ಕೆಳಗಡೆ ಬರ್ತಿರುವಂಥ ದೂರವಾಣಿ ಸಂಖ್ಯೆಗೆ ಸಂಪರ್ಕಿಸಿ ಯೋಗ ಅಭ್ಯಾಸ ಮಾಡೋಣ, ರೋಗದಿಂದ ದೂರ ಆಗೋಣ. ಧನ್ಯವಾದ.